Good morning, ma'am.
ಹಾ, ನಾವು ಇಷ್ಟು ದಿನ ಇಂಗ್ಲಿಷ್ ಲ್ಯಾಂಗ್ವೇಜ್ ಗೇಮ್ಸ್ ಎಲ್ಲ ತಿಳ್ಕೊಂಡ್ವಲ್ವಾ?
Yes, ma'am.
ಇವತ್ತು ನಾವು ನಲಿಕಲಿಯಲ್ಲಿ ಹೊಸದಾಗಿ ನಲಿಕಲಿ ಚಪ್ಪಾಳೆಗಳ ಬಗ್ಗೆ ತಿಳ್ಕೊಳ್ಳೋಣ.
Yes, ma'am.
ನಾನು ನಿಮ್ಮೆಲ್ಲರಿಗೂ ನಲಿಕಲಿ ಚಪ್ಪಾಳೆ ಹೇಳ್ಕೊಟ್ಟಿದ್ದೀನಲ್ವಾ ಒಂದ್ಸಲ?
Yes, ma'am.
ಈಗ ಇನ್ನೊಂದ್ಸಲ ಮಾಡೋಣವಾ?
Yes, ma'am.
ಮೊದಲಿಗೆ ಶುರು ಮಾಡೋಣ ಪಂಚಭಾಷಾ ಚಪ್ಪಾಳೆ. ಪಂಚಭಾಷಾ ಅಂದ್ರೆ ಐದು ಭಾಷೆಗಳು. ಸ್ಟಾರ್ಟ್ ಮಾಡೋಣ?
Yes, ma'am.
ತುಂಬಾ
ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ, ತುಂಬಾ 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 ಚೆನ್ನಾಗಿದೆ. Very beautiful, very beautiful, very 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 beautiful.
చాలా
బాగుంది, చాలా బాగుంది, చాలా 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 బాగుంది.
నల్ల
నల్ల నల్ల నల్ల నల్ల నల్ల बहुत अच्छा है, बहुत अच्छा है, बहुत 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 अच्छा है.
ಓಕೆ, ಈಗ ಕುದುರೆ ಚಪ್ಪಾಳೆ.
Yes, miss.
Start. ಈಗ ಡುಮ್ ಡುಮ್ ಚಪ್ಪಾಳೆ. ಈಗ ಡಣ್ ಡಣ್ ಚಪ್ಪಾಳೆ.
Done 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 done.
ಈಗ ಬುಸ್ ಬುಸ್ ಚಪ್ಪಾಳೆ.
ಬುಸ್ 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 ಬುಸ್.
ಈಗ welcome ಚಪ್ಪಾಳೆ.
Welcome, welcome, welcome.
Okay, ಈಗ thank you ಚಪ್ಪಾಳೆ.
Thank you, thank you, thank you.
ಈಗ ರಾಕೆಟ್ ಚಪ್ಪಾಳೆ. ರಾಕೆಟ್ ಗೊತ್ತಲ್ಲ ನಿಮ್ಗೆಲ್ಲ?
Yes, Yes, miss.
start ಮಾಡೋಣ? ಈಗ ಮಳೆ ಚಪ್ಪಾಳೆ. First one.
ಮೂರು, ನಾಲ್ಕು, ನಾಲ್ಕು, ಮೂರು, ಮೂರು, ಎರಡು.
ಮಳೆ ಜೋರಾಗಿ ಬಂದು ನಿಂತೋಯ್ತು ಅಲ್ವಾ?
Yes.
ಈಗ ಧನ್ಯವಾದ ಚಪ್ಪಾಳೆ.
ಧನ್ಯವಾದ, ಧನ್ಯವಾದ, ಧನ್ಯವಾದ.
ಈಗ ಟ್ರಿಂಗ್ ಟ್ರಿಂಗ್ ಚಪ್ಪಾಳೆ, ಓಕೆನಾ?
Yes, miss. Tring, tring. Tring, tring. Tring, tring.
ಲಾಸ್ಟಿಗೆ ನಮ್ಮ ನಲಿ ಕಲಿ ಚಪ್ಪಾಳೆ ಸ್ಟಾರ್ಟ್ ಮಾಡೋಣ. ನೀಟಾಗಿ ಮಾಡೋಣ ಎಲ್ಲ. ನಲಿ ಕಲಿ ಚಪ್ಪಾಳೆ. 1, 2, 3, start. ನಲಿ Thank you.
ಕಲಿ.
ನಾವು ಮತ್ತೆ ಹೊಸ ಚಪ್ಪಾಳೆಗಳು, ಹೊಸ ಹೊಸ ವಿಷಯಗಳೊಂದಿಗೆ ಮತ್ತೆ ಭೇಟಿಯಾಗೋಣ ನಿಮ್ಮ ಜೊತೆಗೆ. Thank you, bye.